ನಮಸ್ತೆ, ಇದು ಕಲ್ಶೆಟ್ಟಹಳ್ಳಿ, ಕರಡಿಪುರ, ಕಾರಣಘಟ್ಟ ಮತ್ತು ರಂಗಾಪುರ, ತಿಮ್ಮಾಪುರ, ಶಾಮನಹಳ್ಳಿಗೆ ಹೋಗೋಂಥ ರೋಡ್ಗಳು. ಇಲ್ಲಿ ನೋಡಿ, ಶಾಲಾ ವಿದ್ಯಾರ್ಥಿಗಳು ಕಾಯ್ತಾ ಇರೋದು. ಬಸ್ಸು ದಿನ ಎಷ್ಟು ಗಂಟೆಗೆ ಬರ್ತಾ ಇದೆ? ಬರ್ತಾನೆ ಇಲ್ಲ. ಉದ್ಘಾಟನೆ ಮಾಡಿ ಈಗಲೇ 15 ದಿನ ಮೇಲಾಯ್ತು.
ಒಂದ್ ದಿವಸ ಬಂದಿದ್ದು, ಉದ್ಘಾಟನೆ ಮಾಡಿದ ದಿವಸ ಅಷ್ಟೇ ಬಂದಿದ್ದು.
ಹಾಂ, ಟೈಮಿಂಗ್ಸು ಗೊತ್ತಾಗ್ತಿಲ್ಲ ನಿಮಗೆ. ನೋಡ್ರಿ, ಈ ಥರ ಟೈಮಿಂಗ್ಸ್ ಇಲ್ದಂಗೆ ಬಂದಾಗ
ಬಸ್ಸು ಬರ್ತಿದೆ, ಟೈಮ್ ಕರೆಕ್ಟಾಗಿ ಬರ್ತಿಲ್ಲ.
ಹಾಂ
9:30ಗೆ ಬರೋ ಬಸ್ಸು ಲೇಟಾಗಿ ಬರ್ತಿದೆ.
ಶಾಲಾ ಮಕ್ಳಿಗೆ ತೊಂದರೆ ಆಗ್ತಾ ಇದೆ. ನಾವು ಕೊಟ್ಟು ಕಳ್ಸಿರೋಂಥ ರೂಟು ಒಂದು ಅಜ್ಜಂಪುರ 10 ಗಂಟೆ 9 ಗಂಟೆಗೆ ಬಿಟ್ಟರೆ 10 ಗಂಟೆ 9:15 ಶಾಲೆ ಹತ್ರ ಇರುತ್ತೆ. ಮತ್ತೆ ವಾಪಸ್ 1:30 ಮಧ್ಯಾಹ್ನ ಟ್ರಿಪ್ಪಿಗೆ ಒಂದು ವಾಪಸ್ ಬರಬೇಕು ಶಾಮನಹಳ್ಳಿ ಗೇಟಿಂದ ಅಜ್ಜಂಪುರಕ್ಕೆ. ಮತ್ತೆ ಸಂಜೆ 4:30ಗೆ ವಾಪಸ್ ಟ್ರಿಪ್ ಬರಬೇಕು. ಈ ಭಾಗದ ಜನ ನೋಡ್ರಿ, ಇಲ್ಲ ಗುಡ್ಡ ತಪ್ಪಲಿದೆಯಲ್ಲ, ಇಲ್ಲಿ ಟವರು ಸಿಗಲ್ಲ, ಕರಡಿ ಕಾಟ. ಅಂಥದ್ರ ನಡುವೆ ಮಕ್ಕಳು, ನೀವೆಲ್ಲ ಯಾವ್ದ್ರಾಗ ಓಡಾಡ್ತಿದ್ರಪ್ಪ? ನಡ್ಕೊಂಡು ಓಡಾಡ್ತಿದ್ರಲ್ವಾ? ಇಷ್ಟು ಜನ ನಡ್ಕೊಂಡು ಓಡಾಡ್ತಿದ್ದಾರೆ. ಈಗ ಸೈಕಲಾಗ ಎಷ್ಟು ಜನ ಹೋಯ್ದಿರ? ಓಕೆ, ಬಸ್ ಬಂತು ನೋಡ್ರಿ ಇಲ್ಲಿ, ಈಗ ಬಂತು, ಈಗ ಬರ್ತಾ ಇದೆ ಬಸ್ಸು. ಈಗ ಅವ್ರನ್ನ ಕೇಳ್ತೀವಿ, ಇಷ್ಟು ಜನ ಕಾಯ್ತಾ ಇದ್ದಾರೆ, ಬರ್ಲಿ, ನಿಂತ್ಕೊಳ್ಳೋಣ ಒಂಚೂರ, ಕೇಳೋಣ ಎಲ್ಲರನ್ನ. ಬಸ್ ಬರ್ತಾ ಇದೆ, ಟೈಮಿಂಗ್ಸ್ ಈಗ ಸರಿ ಮಾಡೋಣ, ನೋಡೋಣ, ಅವ್ರ ಹತ್ರನೇ ಮಾತಾಡ್ತೀನಿ. ಸರ್, ಬೋರ್ಡ್ ಇಲ್ಲ, ಯಾಕೆ ಬೋರ್ಡ್ ಇಲ್ಲ? ಬೋರ್ಡ್ ಹಾಕಿಲ್ಲ. ಹಾ, ಇರ್ಲಿ ಇರ್ಲಿ, ಅವರೆಲ್ಲ ಇದ್ದಾರೆ. ಒಂದ್ ಸ್ವಲ್ಪ ಆಫ್ ಮಾಡ್ರಿ, ಗಾಡಿ ಆಫ್ ಮಾಡ್ರಿ, ಗಾಡಿ ಆಫ್ ಮಾಡಿ ಸರ್. ರಿಕ್ವೆಸ್ಟ್ ಸರ್, ರಿಕ್ವೆಸ್ಟ್, ಒಂದ್ ಸ್ವಲ್ಪ ಇಳಿದು ಬನ್ನಿ, ಇಳಿ, ಗಾಡಿ ಆಫ್ ಮಾಡಿ ಇಳಿದು ಬನ್ನಿ ಸರ್. ರಿಕ್ವೆಸ್ಟ್, ಮಾತಾಡಬೇಕು ಗ್ರಾಮಸ್ಥರು, ನಿಮ್ ಜೊತೆ ಚರ್ಚೆ ಮಾಡಬೇಕು, ಬನ್ನಿ. ಯಾರು ಮಾತಾಡಬೇಡ್ರಿ ದಯವಿಟ್ಟು. ಹಾ, ಇಳಿದು ಬನ್ನಿ ಸರ್, ಪ್ಲೀಸ್ ಸರ್. ನೀವು ನಿಮಗೆ ಗೊತ್ತಾಗಬೇಕಾಗಿರೋದು ಈ ವಿಷಯ. ಇಲ್ಲ ಇಲ್ಲ, ನೀವು ಯಾರು ದಯವಿಟ್ಟು ನೋಡಿ, ಒಂದ್ ನಿಮಿಷ ಹೇಳ್ತೀನಿ ನಾನು. ಅಲ್ಲಲ್ಲ, ನೀವು ರೆಸ್ಪೆಕ್ಟ್ ಕೊಡ್ತಿರ್ತಾನೆ, ಸ್ವಲ್ಪ ಏನೇನು ವಿಷಯ ಇದೆ ನನಗೆ ಗೊತ್ತೈತಿ, ಅದು ಹೇಳ್ಬಿಡ್ತೀನಿ, ಹೇಳ್ತೀನಿ ಹೇಳ್ತೀನಿ ಸರಿ, ಒಂದ್ ನಿಮಿಷ. ಓಕೆ ಸರ್, ನಿಮ್ಮ ನಂಬರ್ ನನಗಿಲ್ಲ, ನಾನು ನಿಮ್ಮ ನಂಬರ್ ತಾಂತೀನಿ. ನಮ್ದು ರಿಕ್ವೆಸ್ಟ್ ಕೇಳ್ತಾ ಇರೋದು, ಸ್ವತಂತ್ರ ಬಂದ ಇಲ್ಲಿವರೆಗೂ ಕೂಡ ಬಸ್ ಇರಲಿಲ್ಲ. 6 ತಿಂಗಳಿಂದ ಶ್ರಮಪಟ್ಟು ಬಸ್ ಬಂದಿದೆ, ಜನಗಳು ಕೇಳಿದ್ರು, ಇವತ್ತು ಬಸ್ ಬಂದಿದೆ. ಸರ್ಕಾರಕ್ಕೆ ನಾವು ಶ್ಲಾಘನೀಯವಾಗಿ ಅಭಿನಂದಿಸ್ತೀವಿ. ಆದ್ರೆ ಏನಾಗ್ತಾ ಇದೆ ಅಂದ್ರೆ, ಅಲ್ಲಿ ಹತ್ತು 50 ಮಕ್ಕಳಿದ್ದಾರೆ, ಈ ಭಾಗದಲ್ಲಿ 50 ಮಕ್ಕಳಿದ್ದಾರೆ. ನೀವು 9:15 ಬರ್ತೀರಾ ಅಥವಾ 10:30 ಬರ್ತೀರಾ, ಅಲ್ಲಿ 9:15 ಶಾಲೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಒಂದು ರೂಟ್ ಮ್ಯಾಪ್ ಕಳಿಸಿದೀವಿ. ಏನಂತ, 9 ಗಂಟೆಗೆ ನೀವು ಅಜ್ಜಂಪುರ ಬಿಡಬೇಕು ಅಂತ. ಇಲ್ಲಿ 9:10 ಕೀ ಪ್ಲೇಸಲ್ಲಿ ಇರ್ತೀರಾ, 9:15 ಸೊಕ್ಕೆ ಶಾನ್ಮನಹಳ್ಳಿ ಗೇಟ್ ಹತ್ರ ಸೊಕ್ಕಿಗೆ ಹೋಗ್ತೀರಾ. ಅವಾಗ ಶಾಲಾ ಮಕ್ಳಿಗೆ ರೆಡಿ ಆಗುತ್ತೆ. ಮತ್ತೆ 1:30 ವಾಪಸ್ ಟ್ರಿಪ್ ಇದೆ ಸರ್. 1:30 ಯಾಕೆ ಅಂದ್ರೆ ಶನಿವಾರ ಇರುತ್ತೆ. ಮತ್ತೆ ನಾವು ಮತ್ತಿದೇ ಟ್ರಿಪ್ಪಲ್ಲಿ ಕೇಳಿಲ್ಲ, ವಾಪಸ್ ಜನ ಆ ರೂಟಲ್ಲಿ ಬರಬೇಕು ಅಂತ. 1:30ಗೆ ಸ್ಟಾರ್ಟ್ ಮಾಡಿದ್ರೆ ನೀವು ಈ ರೂಟಿಂದ ಮಕ್ಕಳನ್ನ ಬಿಟ್ಟು ಹೋಗ್ತೀರಾ. ಮತ್ತೆ 4:30 ಒಂದು ರೂಟ್ ಇದೆ. ಈ ಎರಡು ರೂಟು ಕ್ಲಿಯರ್ ಆಗಬೇಕು. ಈ ರೂಟ್ ಆಗಲಿಲ್ಲ ಅಂದ್ರೆ ನಮಗೆ ಬಸ್ ಬಂದು ಉಪಯೋಗ ಇಲ್ಲ. ನೀವು ಒಂದು ದಿನ ಅನಿವಾರ್ಯ ಸರ್, ನಾವು ಒಪ್ಕೊಂತೀವಿ. ಮಕ್ಕಳಿನ ಮುಂದೆ ಇಲ್ಲಿ ಬಂದು ನಿಂತ್ಕೊಂತಾರೆ, ಜನ ಬರ್ತಾರೆ, ಒಂದು ರೂಟ್ ಕ್ಲಿಯರ್ ಆಗ್ಲಿ ಅಂತ ದಯವಿಟ್ಟು ಸಹಕರಿಸ್ರಿ.
ನಮ್ದೇನಿಲ್ಲ, ಡಿಪೋದಲ್ಲಿ ಏನ್ ಮಾಡ್ತಾ ಟೈಮ್ ಸರಿಯಾಗಿ ಗಾಡಿಗಳು ಕಂಡಕ್ಟರ್ಗಳು ಡ್ರೈವರ್ಗಳು
ಸರ್, ಬೋರ್ಡ್ ಹಾಕ್ಬೇಕು, ಒಂದು ಬೋರ್ಡ್ ಹಾಕ್ಬೇಕು. ಈ ರೂಟಿನ ಬೋರ್ಡ್ ತಾಳ್ರಿ, ಇಲ್ವಾ ಬೋರ್ಡ್ ಬರ್ಸಕ್ಕೂ ಆಗಲ್ವಾ ಸರ್?
ಬೋರ್ಡ್ ಬರ್ಸ್ಕೊಂತ
ಆಗಬೇಕಲ್ವಾ? ಈ ರೂಟಲ್ಲಿ ಬಸ್ ಬರ್ತಾ ಇದೆ ಅಂತ ಜನಗಳಿಗೆ ಗೊತ್ತಾಗಬೇಕು. ಗೊತ್ತಾದ್ರೆ ಸರಿ ಆಗುತ್ತೆ.
ಅಣ್ಣ, ಇನ್ನು ಹೊಸ್ದಾಗಿ ನಾನು ಹೇಳ್ತೀನಿ ಕೇಳ, ಒಂದ್ ನಿಮಿಷ ಹೇಳ್ತೀನಿ ಕೇಳ.
ಅಲ್ಲ ಸರ್, ಸರ್ ಅಲ್ಲಲ್ಲ ಬಿಡ್ರಿ, ಇವರು ನಿಮ್ಮ ಮಕ್ಳು ಅಂತ ತಿಳ್ಕೊಳ್ರಿ.
ಹೌದಣ್ಣ, ನಾವು ಹೇಳ್ತೀನಲ್ಲ, ಒಂದ್ ರೂಟ್ ಆಗಿದೆ.
ಇಲ್ಲಿ ಚಿರತೆ ಕಾಟ, ಕರಡಿ ಕಾಟ, ಮತ್ತೆ ಮಕ್ಳಿಗೆ ಸೇಫ್ಟಿ ಇಲ್ಲ ಹೆಣ್ಣು ಮಕ್ಳಿಗೆ.
ಹಾ ಹೌದು,
ಅದಕ್ಕೋಸ್ಕರನೇ ಇದನ್ನ ಮಾಡ್ಕೊಂಡಿರೋದು. ನೀವೆಲ್ಲರೂ ಸಹಕರಿಸ್ರಿ ಅಂತ ನಾವು ಕೇಳ್ಕೊಂತಿರೋದು
ಆಯ್ತಣ್ಣ. ನಮ್ಗೆ ಇಲ್ಲಿ ಏನಾಯ್ತು ಗೊತ್ತಾ, ಡೈಲಿ ಒಬ್ರು ಬರ್ತಾರ, ಒಬ್ರು ಫಿಕ್ಸ್ ಇಲ್ಲ ಡ್ಯೂಟಿಗೆ.
ನಮಗ್ ಗೊತ್ತಿತ್ತೆ ಇವ್ರು.
ಸರ್. ಈಗ ನಿಮಗೆ ಹೇಳಿದೀವಿ,
ಈಗ ನಾವ್ ಹೇಳಿದ್ರು ಓಕೆ, ಈಗ ನಾವ್ ಹೇಳ್ತೀವಿ ಡಿಪೋದಲ್ಲಿ ಹೇಳ್ತೀವಿ.
ಡಿಪೋ ಮ್ಯಾನೇಜರಿಗೂ ಹೇಳಿದೀವಿ, ಡಿಪೋ DCಗೂ ಹೇಳಿದೀವಿ, ಆಮೇಲೆ DTOಗೂ ಹೇಳಿದೀವಿ.
ಹಾ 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 ಹಾ
ಇಷ್ಟೆಲ್ಲ ಆಗಿದೆ. ಇನ್ನು ರಾಮಲಿಂಗಾರೆಡ್ಡಿ ಅವರಿಗೂ ಹೇಳ್ತೀವಿ ಬೇಕಾರೆ.
ಅಲ್ಲ, ನಿಮ್ಮ ನಾವ್ ಏನ್ ಗೊತ್ತಾ, ಈಗ ನಮ್ಗೆ ಹೇಳಿದಿರಲ್ವಾ, ನಾವು ಡಿಪೋದಲ್ಲಿ ಹೋಗಿ ಹೇಳ್ತೀವಿ, ಬೋರ್ಡ್ ಬರ್ಸಿ ಎಲ್ಲ ಟೈಮ್
ಅಲ್ಲ, ನಾವು ಕೇಳ್ತಾ ಇರೋದು ಏನ್ ಗೊತ್ತಾ? ಆಗ್ಬೋದೇನ್ರಣ್ಣ ಸರ್?
ಸರಿ ಹೆಸರು ಬರ್ಸಪ್ಪ ಇದ
ಸರಿಯಾಗಿ ಬೋರ್ಡ್ ಎಲ್ಲ ಬರ್ಸ್ತೀವಿ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ನೀವು 9 ಗಂಟೆಗೆ ಅಜ್ಜಂಪುರ ಬಿಟ್ರೆ, 9 ಗಂಟೆಗೆ ಅಜ್ಜಂಪುರ ಬಿಟ್ರೆ ಈ ಭಾಗದಲ್ಲಿ
ನೇಮ್ ಇಲ್ಲ ಏನಿಲ್ಲ, ಯಾವ ಊರಿಗೆ ಹೋಗುತ್ತೆ ಅಂತ ಗಾಡಿ ಯಾವ ಊರಿಗೆ ಹೋಗುತ್ತೆ ಅಂತ ಬರ್ತಾರೆ ಅವರು. ಹೋಗುತ್ತಾರೆ ಬಸ್ಸ ನೋಡ್ಲಿ, ಖಾಲಿ ಬೋರ್ಡ್
ಒಂದ್ ನಿಮಿಷ ತಗೋಣ ಸರ್.
ಅಣ್ಣ, ಹೇಳ್ತೀನಲ್ಲ.
ಸರ್ ಸರ್ ನಿಮಗೆ ರೂಟ್ ಹೇಳ್ತಿದ್ದೀನಿ ಕೇಳ್ರಿ. ಆ ರೂಟ್ ವಾಟ್ಸಪ್ ಮಾಡ್ತೀನಿ, ನಿಮ್ ನಂಬರ್ ಕೊಡ್ರಿ. 9 ಗಂಟೆಗೆ ಅಲ್ಲಿ ಬಿಟ್ರೆ 9:10ಕ್ಕೆ ಇಲ್ಲಿರ್ಬೇಕು ಸರ್. 10 ಗಂಟೆಗೆ ನೀವು ಅಲ್ಲಿರ್ಬೇಕು ಶಾಲೆ ಹತ್ರನ.
ಸರಿ ಸರಿ,
ಅಲ್ಲ, 10 ಗಂಟೆ ಅಂದ್ರೆ 9:15 ಅಲ್ಲಿರ್ಬೇಕು. ಯಾಕೆಂದ್ರೆ ಎಲ್ಲರಿಗೂ ಪ್ರಾಥಮಿಕ ಶಾಲೆ 350 ಜನ ವಿದ್ಯಾರ್ಥಿಗಳು, ಮಿಡ್ಲ್ ಸ್ಕೂಲು 250 ಜನ, ಹೈಸ್ಕೂಲು ಸುಮಾರು 500 ಜನ ವಿದ್ಯಾರ್ಥಿಗಳು ಹೋಗ್ತಿದ್ದಾರೆ ಈ ಭಾಗದಿಂದನ. 500 ಜನ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ನೀವು ಅನುಕೂಲ ಮಾಡ್ಕೊಡ್ಬೇಕು.
ಆಯ್ತಣ್ಣ, ಹೇಳಿದ್ನಲ್ಲ, ನೀವು ಒಂದು ಡಿಪೋ ಮ್ಯಾನೇಜರ್ ಫೋನ್ ಆಯ್ತು, ನೀವು ಡಿಪೋ ಮ್ಯಾನೇಜರಿಗೆ ಒಂದು ಫೋನ್ ಹಾಕಿ.
ಅವ್ರಿಗೆ ಸ್ಪೆಷಲ್ ಕ್ಲಾಸ್ ತಪ್ಪಿಸ್ಬಾರ್ದು ಸರ್. ಸರ್, ನಾನು ಈಗ ತಾನೇ ಫೋನ್ ಹಾಕಿದ್ದೆ, ನಿಮಗೂ ಆಲ್ರೆಡಿ ಫೋನ್ ಬಂದಿತ್ತು ಅವರಿಂದ.
ಹಾ
ಈಗ ಬಂದಿದೆ ಕೇಳಿ, ನಿಮ್ಮ ಬಸ್ ಡ್ರೈವರಿಗೆ ಬಂದಿದೆ,
ಮಾತಾಡ್ತಾರ ನೋಡ್ರಿ ಅವ್ರು.
ಮಾತಾಡಿದ್ರಾ?
ಮಾತಾಡಿದರು.
ಮಾತಾಡ್ತಾರ ನೋಡ್ರಿ ಅವ್ರು.
ಓಕೆನಾ ಸರ್?
ಓಕೆ ಆಯ್ತಣ್ಣ.
ಇಲ್ಲಿ ದಿನ
ಇಲ್ಲಿ ಏನಾಯ್ತು ಗೊತ್ತಾ, ಗಾಡಿಗಳು ಇರಲ್ಲ ಡಿಪೋದಲ್ಲಿ, ಹಂಗಾಗಿ ನೀವು ಟೈಮಿಂಗ್ಸ್
ಟೈಮಿಂಗ್ಸ್ ಕೇಳು ನವೀನಣ್ಣ.
ಸರ್ 9 ಗಂಟೆಗೆ ಆದಷ್ಟು ಮುಂಚೆನೆ ಬರ್ರಿ ಸರ್.
ಹೇಳಿದಿರಲ್ಲ ಆ ಟೈಮ್.
9 ಗಂಟೆಗೆ ಇಲ್ಲಿರ್ರಿ. ನೀವು
ಸ್ಪೆಷಲ್ ಕ್ಲಾಸ್
ಆಯ್ತು ಆಯ್ತಮ್ಮ, ಆಯ್ತು, ನಾವೇ ಸಹಕರಿಸ್ತೀವಿ, ನಮ್ಗೇನಿಲ್ಲ ನಿಮ್ಗೇನಿಲ್ಲ.
ಸ್ಪೆಷಲ್ ಕ್ಲಾಸ್ ಅಟೆಂಡ್ ಮಾಡ್ತಾರೆ ಮಾಸ್ಟರ್ಗಳು. ಸರ್ಕಾರಿ ಶಾಲೆ ಅಲ್ಲ, ಸರ್ಕಾರಿ. ಒಂದ್ ನಿಮಿಷ, ಕಲ್ಸೆಟ್ಟಳ್ಳರು ನಿಲ್ಲಿಸ್ರಿ, ಇಲ್ಲಿ ನಿಲ್ಲಿಸ್ರಿ, ಕೆಳಗಿಳಿದು ಬರ್ರಿ
ಈಗ ಎಲ್ಲ ಸೋಬಕಣ ಇದು
ಸರ್. ಇದೇ ರೂಟು.
ಹಿಂಗೆ ರೂಟಾ?
ಈ ರೂಟ್ ಬಂದು ಕಾರಣಘಟ್ಟ ಕರಡಿಪುರ ಇದೆ.
ಹಾ
ಕರಡಿಪುರದ ಹತ್ರ ಒಂದು ಸ್ಟಾಪ್ ಇದೆ. ನಿಮಗೆ ಅದ್ ಎಲ್ಲ ಮ್ಯಾಪ್ ಕಳಿಸಿದ್ದಾರೆ ವಿತ್ ಡಿ.
ಹಾ,
ನೀವೀಗ ಯಾವ್ದಾರು ಒಂದು ಟಿಕೆಟ್ ಹಾ ಆಗಿದೆಯಲ್ವಾ?
ETM ಅಲ್ಲಿ ಇದು ಫೀಡ್ ಆಗಿದೆ, ಒಟ್ಟು ಫೀಡ್ ಆಗಿದೆ ಇದರಲ್ಲಿ
ಏನೇನು ಊರು ಫೀಡ್ ಆಗಿದೆ ನೋಡ್ರಿ.
ನೋಡಿ, ಇದ್ರಲ್ಲಿ ಏನಾಗಿದೆ ಗೊತ್ತಾ, Attimogge, Kalshettahalli, T Rangapura circle, Karanagatta, T Rangapura circle, Narasipura gate, Shanbhaganahalli gate.
ಇದೆ circle, Karadipura, Rangapura. Okay, ಅಲ್ಲಿ ಕರಡಿಪುರ ಸೆಂಟ್ರಲ್ ಬರುತ್ತೆ, ಆಲದ ಮರದ ಹತ್ರನ ಬೋರ್ಡ್ ಇದೆ, ಎಲ್ಲ ಇದೆ, ಅಲ್ಲೊಂದು ಸ್ಟಾಪ್ ಇದೆ.
ಹಾ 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 ಹಾ
ನೀವು ಸರ್ ಇದನ್ನ ಮೇಂಟೈನ್ ಮಾಡ್ಕೊಡಿ ಅಷ್ಟೇ.
ಅಲ್ಲ, ಮಾಡ್ತೀವಿ ಮಾಡ್ತೀವಿ ಅಣ್ಣ, ತೊಂದರೆ ಇಲ್ಲ.
ಓಕೆ ಸರ್, ನಿಮಗೆ ಅರ್ಥ ಆಯ್ತಾ? ಬೆಳಗ್ಗೆ ಒಂದು ರೂಟ್ ಹಿಂಗೆ, ಮಧ್ಯಾಹ್ನ ಒಂದು ರೂಟ್ ಹಿಂಗೆ.
ಅರ್ಥ ಆಯ್ತು ಬಿಡಿ, ಅರ್ಥ ಆಯ್ತು. ಹಾ ಹಿಂಗೆ ಅದೇ ಅದೇ.
ನೀವು ಆಮೇಲೆ ಎಲ್ಲರೂ ಓಡಾಡ್ಕೊಳ್ರಿ, ಅಜ್ಜಂಪುರ, ತರೀಕೆರೆ ಎಲ್ಲಿಗಾರು ಓಡಾಡ್ರಿ.
ಹಾಂ ಸರಿ, ಆಯ್ತು ಆಯ್ತು ಅಣ್ಣ, ಆಯ್ತು.
ಅರ್ಥ ಆಯ್ತಾ ಸರ್? ಆಗ್ಬೋದೇನಣ್ಣ?
ಈಗ ಹೇಳಿದಿರಲ್ಲ, ಈಗ
9 ಗಂಟೆಗೆ ಇಲ್ಲಿ ಇರುತ್ತೆ ಗಾಡಿ ಸರ್. 9 ಗಂಟೆಗೆ ಅಜ್ಜಂಪುರ ಬಿಟ್ರೆ 5 ನಿಮಿಷ ಇಲ್ಲಿ ಇರುತ್ತೆ ಗಾಡಿ.
ಆಯ್ತು, 9 ಗಂಟೆ. ಓಕೆ ಸರ್, ಆಯ್ತು. ಓಕೆ ಓಕೆ ಸರ್, ಆಯ್ತು.
ಓಕೆನಾ?
ಸಂಜೆ.
ಹಾ, ಮಧ್ಯಾಹ್ನ 1:30 ವಾಪಸ್ ಬರುತ್ತೆ ಸರ್.
ಮಧ್ಯಾಹ್ನ 1:30 ವಾಪಸ್ ಬರುತ್ತೆ.
ನೀವು ಬರ್ದಂಗಿದ್ರೆ ಈ ಮಕ್ಕಳು ಅಲ್ಲೇ ಗ್ರಾಮ ಪಂಚಾಯತ್ ಬಂದು ಸ್ಟ್ರೈಕ್ ಮಾಡ್ತಾರೆ.
ಆಯ್ತಣ್ಣ, ಬರ್ತೀವಿ, ನಾವ್ ಹೇಳ್ತಾ ಇಲ್ವಾ?
ಮಕ್ಕಳು ಬರ್ಲಿ ಬಿಡ್ಲಿ, ಅನ್ನೋ 1:30ಗೆ ನೀವು ವಾಪಸ್ ಬರ್ಬೇಕು ಇಲ್ಲಿಗೆ.
ಹ್ಞೂ, ಬರ್ತೀವಿ 1:30ಗೆ. ಹೆಂಗ್ ಬರುವಾಗ 1:30 ಹೆಂಗೆ?
ಮತ್ತೆ 4:30ಗೆ ಅಜ್ಜಂಪುರದಿಂದ ಹಿಡಿದು ನೀವು ಎಲ್ಲಿರ್ತೀರೋ ಗೊತ್ತಿಲ್ಲ ಸರ್ ಆ ಟೈಮಿಗೆ.
ಹಾ
ಅಜ್ಜಂಪುರದಿಂದ 1 ಗಂಟೆಗೆ ನೀವು ಗಾಡಿ ಬಿಟ್ರೆ ಒಂದ್ ನಿಮಿಷ, 1 ಗಂಟೆ ಗಾಡಿ ಬಿಟ್ರೆ 1:30ಗೆ ಶಾಲೆ, ಸೊಕ್ಕೆ ಶಾಲೆ, ಎರಡು ಶಾಲೆ ಹತ್ರ ನಿಲ್ಲಿಸ್ಬೇಕು.
ಅದೇ. ಹಾ, ಸೊಕ್ಕೆ ಸೊಕ್ಕೆ ಮಾರ್ಗನ. ಹಾ ಹಾ, ಎರಡು ಶಾಲೆ.
ನಿಲ್ಸಿ ಅಲ್ಲ, ಈ ಇನ್ನೂ ರೂಟ್ ಗೊತ್ತಲ್ಲ, ನಾವು ಶಾಲೆ ಹುಡುಗರಿಗೆ ಹೇಳ್ತೀವಿ.
ಹಾ, ಹೇಳಿ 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 ಹೇಳಿ.
1:30ಗೆ ಬರ್ತಾರೆ, ಶಾಮನಹಳ್ಳಿ ವಾಪಸ್ ಬರ್ತೀರಾ, ಬಂದ್ ಇಲ್ಲಿ ಈ ಸರ್ಕಲ್ ಇಂದ ಮತ್ತೆ ಮೇಕ್ ಹೋಗ್ತೀರಾ, ಮೇಕ್ ಹೋಗಿ ಕಾರಣಘಟ್ಟ ಕರಡಿಪುರ ಬರ್ತೀರಾ, ಮತ್ತೆ ಸೀದಾ ಕಲ್ಶೆಟ್ಟಹಳ್ಳಿ, ಕಲ್ಶೆಟ್ಟಹಳ್ಳಿ ಟು ಹತ್ಮೆಗೆ, ಹತ್ಮೆಗೆ ಟು ಅಜ್ಜಂಪುರ.
ಹಾ ಹಾ, ಶಮನಹಳ್ಳಿ. ಹಾ ಹಾ, ಅಲ್ಲಿ ಕಾಲ್ಘಾಟ. ಅಜ್ಜಂಪುರ.
ಆಮೇಲೆ ನೀವು ಎಲ್ಲಿಗಾರು ಓಡಾಡ್ರಿ ಸರ್.
ಸರಿ ಆಯ್ತಣ್ಣ.
ಸ್ಪೆಷಲ್ ಕ್ಲಾಸ್ ಇರುತ್ತೆ.
9 ಗಂಟೆಗೆ ಬರ್ತಾರೆ.
ಅಲ್ಲ, 5 ಗಂಟೆ ಬರಕ್ಕೆ.
ನೋ ನೋ, ಒಂದ್ ನಿಮಿಷ, ಮಾಸ್ಟರ್ ಹೇಳ್ತೀವಿ, ಆ ಸ್ಪೆಷಲ್ ಕ್ಲಾಸ್ ಏನಿದೆ ಅದನ್ನ ಮುಗಿಸ್ಲಿ, ಪಾಪ ಅವರಿಗೂ ಎಲ್ಲ ಒತ್ತಡ ಮಾಡೋದಲ್ಲ. 4:30ಗೆ ಸಹ ನೀವು ಹೈಸ್ಕೂಲ್ ಹತ್ರ ಇರ್ಬೇಕು. ಮಾಸ್ಟರ್ ನಾವ್ ಹೇಳ್ತೀವಿ, ಅದ್ ಮುಗಿಸ್ಕೊಂಡ್ ಬರ್ತಾರೆ.
ಸರಿ ಆಯ್ತಣ್ಣ, ನೀವು ಹೆಂಗೆ ಹೇಳ್ತಾರೆ ಹಂಗೆ.
ಓಕೆನಾ? ಓಕೆನಾ ಅಣ್ಣ, ಆಗ್ಬೋದಾ?
ಸರಿ ಅಣ್ಣ.
Okay, thank you sir.
Okay sir.
Sir ನಿಮ್ ನಂಬರ್ ಒಂದು ಕೊಡಿ, ನಂಬರ್ ಬರ್ಕೊಳ್ರಿ ಯಾರು, ನಂಬರ್ ಬರ್ಕೊಳ್ಳಿ.
ಹಾಂ, ತಾಳಿ 84. ತಾಳಿ ನಂಬರ್ ಬರ್ಕೊಡ್ತೀನಿ ನಾನೇ ಬಿಡಿ. ನಾನೇ ಹೇಳ್ತೀನಿ Sir, phone number ಕೊಡ್ತೀನಿ.
Thank you sir. Sir ನಿಮ್ ಬೇರೆ ರೂಟ್ನರಿಗೂ ಹೇಳ್ರಿ, ಮತ್ತೆ ಮಿಸ್ ಮಾಡಬೇಡ್ರಿ.
ಹೇಳ್ತೀನಿ ಬಿಡಿ, ಹೇಳ್ತೀನಿ.
ಬೋರ್ಡ್ ಒಂದು ಬರ್ಕೊಳ್ಳಿ.
ಬೋರ್ಡ್ ಬರ್ಸ್ತೀನಿ ಒಂದು ಬೋರ್ಡ್ ಬರ್ಸ್ತೀನಿ ಸರ್. ಬೋರ್ಡ್ ಬರ್ಸ್ಬಿಟ್ಟು ದಯವಿಟ್ಟು. ಹತ್ತವ್ರು ಹುಡುಗರು ಹತ್ತವ್ರಲ್ಲ.
ಎಲ್ಲ ಹತ್ರಿ
ದಯವಿಟ್ಟು ಬೋರ್ಡ್ ಬರ್ಸ್.
ತಡ್ರಿ, ನನ್ನ ನಂಬರ್ ಬರ್ಕೊಡಿ ಸರ್. ಹತ್ರಿ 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 ಹತ್ರಿ. ನೋಡಿದ್ರಾ, ನೀವೇನ್ ಪ್ರಶ್ನೆ ಮಾಡ್ತೀರೋ ಸಿಗುತ್ತೆ ನಿಮಗೆ, ಹೌದಾ? ಜವಾಬ್ದಾರಿ ತಾಂತೀರಾ? ಹಾ, ನಮಗ್ thank you ಬೇಡ, ನೀವು ಜವಾಬ್ದಾರಿ ತಾಳ್ರಿ. ನಾನು ಹೊತ್ತು ಬಿಡ್ತೀನಿ. ಸ್ವತಂತ್ರ ಬಂದ ಇಷ್ಟು ದಿನಕ್ಕೆ ಇವತ್ತು ನಮ್ಮ ಊರುಗಳಿಗೆ ಬಸ್ ಬರ್ತಾ ಇದೆ. ಓಕೆ ಸರ್, ಈ ರೂಟ್ ಹೋಗ್ಬೇಕು, ಈಗ ಒಳಗೆ ಹೋಗ್ಬೇಕು.
ಈಗ ಒಳಗ್ ಹೋಗ್ಬೇಕಾ?
ಇವ್ರು ಆಮೇಲೆ ಹೊತ್ತಾರು, ಈಗ ಆಕ್ಚುಲಿ ಹತ್ಲಿ. Thank you. ಹಾ, ಡೈಲಿ ಬರ್ತಾರೆ. ಓಕೆನಣ್ಣ, ಸ್ವಲ್ಪ ಸೈಡ್ ಬಿಡ್ರಿ, ಬೈಕ್ ತೆಗ್ರಿ, ಬೈಕ್ ತೆಗ್ರಿ. ನೋಡ್ರಿ, ಈಗ ಕರಡಿಪುರ ಕಾರಣಘಟ್ಟಕ್ಕೆ ಹೋಗ್ತಾ ಇದೆ ಗಾಡಿ. ಇದೇ ತರ ಎಲ್ಲರೂ ಓಡಾಡ್ರಿ. ನಿಮ್ದೇ ಗಾಡಿ, ನಿಮ್ದೇ ಸರ್ಕಾರ, ನಿಮ್ದೇ ದುಡ್ಡು, ನಿಮಗ್ ಹಾ
ರಂಗಾಪುರ ಹೊಸೂರು ನಂಬರ್ ಹಾಕ್ತಾನೆ ಅಲ್ಲಿ.
ಹಾಕ್ತಾರೆ, ಎಲ್ಲ ಹಾಕ್ತಾರೆ. ಸರಿನಾ? ಬಹುದಿನಗಳ ಬೆಳಕೆ ಆಯ್ತಾ? ಕೇಳೋದ್ರಿಂದ ಬದಲಾವಣೆ ಆಗುತ್ತೆ. ಜನ ಇನ್ನು ಮುಂದೆ ಓಟ್ ಹಾಕ್ಬೇಕಾರೆ ವಿಚಾರಗಳಿಗೆ ಓಟ್ ಹಾಕ್ರಿ. ಏನ್ ಹೇಳ್ರಿ? ಯಾವ್ದ್ಯಾವ್ದಕ್ಕೋ ಹಣಕ್ಕೆ, ಎಂಡಕ್ಕೆ, ಮತ್ತಿನ್ಯಾವ್ದೋ ಧರ್ಮಕ್ಕೆ, ಜಾತಿಗೆ ಇವನ್ ಬಿಟ್ಟು ನಮಗೇನ್ ಸೌಲಭ್ಯ ಬೇಕು ಅದಕ್ಕೆ ಓಟ್ ಹಾಕ್ರಿ, ಆಗುತ್ತಾ? ನೀವೆಲ್ಲ ಈ ಅಮ್ಮ ಅವತ್ತು ವಿಡಿಯೋದಲ್ಲಿ ನನಗೆ ಬಸ್ ಬೇಕು ಅಂತ ಕೇಳಿದ್ಕೆ ಇವತ್ತು ಬಸ್ ಬಂದಿರೋದು, ನೀವ್ಯಾರೋ ಕೇಳಿದ್ಕೆ ಬಂದಿರೋದು, ಅರ್ಥ ಆತಾ? ಪ್ರಶ್ನೆ ಮಾಡ್ರಿ, ಸರಿ ಆಗುತ್ತೆ. Okay, thank you.
ನನ್ನೊಬ್ಬಳಿಗೆ ನಿನ್ನೊಬ್ಬಳಿಗೆ
Bus ವ್ಯವಸ್ಥೆ ಮಾಡಿಕೊಟ್ಟಂತ ಎಲ್ಲ ಇಲಾಖಾ ಅಧಿಕಾರಿಗಳಿಗೆ ಧನ್ಯವಾದಗಳು. ನಮ್ಮ ಜನಗಳ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳ್ರಿ.
ಶ್ರಮಪಟ್ಟು ಈ ಸ್ಕೂಲ್ ಊರಿ ಸ್ಕೂಲ್ ಬಿಟ್ಟು.
ಇಲ್ಲ ಇಲ್ಲ ಇಲ್ಲ, ಏನ್ ಗೊತ್ತಾ, ಇಲ್ಲಿ ಮತ್ತಿನ್ನೇನೋ ಅಲ್ಲ, ನೀವು ಕೇಳ್ರಿ ಹೇಳ್ರಿ, ನಾನೇನು ಅಲ್ಲ, ನೀವ್ ಹೇಳಿದನ್ ಮಾಡಕ್ಕಷ್ಟೇ ಇರೋದು.
ಮಾತಾಡಿದ್ವೇನಂತ ಈಗನು ಶನಿವಾರ ದಿವಸ ಬರೋನ್ ಬಸ್ಸಿನ ತಕ ಈಗನು ಮಾತಾಡಿ.
ಸರಿ ಆಯ್ತು, ಧನ್ಯವಾದ, thank you.